ಕದಂಬ ಸಾಮ್ರಾಜ್ಯವು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಇದು ಕನ್ನಡದ ಮೊದಲ ಪ್ರಾದೇಶಿಕ ರಾಜವಂಶಗಳಲ್ಲಿ ಒಂದಾಗಿದ್ದು, ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗೆ ಮಹತ್ವದ ಕೊಡುಗೆಗಳನ್ನು ನೀಡಿದೆ. ಕದಂಬ ಸಾಮ್ರಾಜ್ಯದ ಬಗ್ಗೆ ಸಂಪೂರ್ಣ ಇತಿಹಾಸದ ಮಾಹಿತಿ ಇಲ್ಲಿದೆ. ಸ್ಥಾಪನೆ ಮತ್ತು ಮೂಲ. ಕದಂಬ ಸಾಮ್ರಾಜ್ಯವನ್ನು ಮಯೂರವರ್ಮನು ಸುಮಾರು ಕ್ರಿಶ ಮುನ್ನೂರ ನಲವತ್ತೈದರಲ್ಲಿ ಸ್ಥಾಪಿಸಿದನು. ಅವರ ಮೂಲದ ಬಗ್ಗೆ ಹಲವಾರು ದಂತಕಥೆಗಳಿವೆ. ಒಂದು ಪ್ರಸಿದ್ಧ ದಂತಕಥೆಯ ಪ್ರಕಾರ, ಕದಂಬ ವೃಕ್ಷದ ಕೆಳಗೆ ಶಿವನ ಬೆವರಿನಿಂದ ಜನಿಸಿದ ತ್ರಿಲೋಚನ ಕದಂಬ ಎಂಬುವವನೇ ಈ ವಂಶದ ಮೂಲಪುರುಷ. ಇನ್ನೊಂದು ಪ್ರಮುಖ ಮಾಹಿತಿಯ ಪ್ರಕಾರ, ಮಯೂರವರ್ಮನು ಮೂಲತಃ ಬ್ರಾಹ್ಮಣನಾಗಿದ್ದನು. ಹೆಚ್ಚಿನ ಅಧ್ಯಯನಕ್ಕಾಗಿ ಪಲ್ಲವರ ರಾಜಧಾನಿಯಾಗಿದ್ದ ಕಂಚಿಗೆ ಹೋಗಿದ್ದಾಗ ಅಲ್ಲಿನ ಕಾವಲುಗಾರರಿಂದ ಅವಮಾನಕ್ಕೊಳಗಾಗಿ ಶಸ್ತ್ರ ಹಿಡಿದು ಪಲ್ಲವರ ವಿರುದ್ಧ ದಂಗೆ ಎದ್ದು ತನ್ನದೇ ಆದ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಆಳ್ವಿಕೆಯ ಪ್ರದೇಶ ಮತ್ತು ರಾಜಧಾನಿ. ಕದಂಬರು ಇಂದಿನ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಿಂದ ಆಳಿದರು. ಬನವಾಸಿಯು ಅವರ ರಾಜಧಾನಿಯಾಗಿತ್ತು. ಇವರ ಸಾಮ್ರಾಜ್ಯವು ಕರ್ನಾಟಕದ ಬಹುಭಾಗವನ್ನು ಒಳಗೊಂಡಿತ್ತು. ಇದು ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಚಿಕ್ಕಮಗಳೂರು, ಚಿತ್ರದುರ್ಗ ಮತ್ತು ಗೋವಾ ಪ್ರದೇಶಗಳವರೆಗೂ ವಿಸ್ತರಿಸಿತ್ತು. ಪ್ರಮುಖ ದೊರೆಗಳು ಮತ್ತು ಅವರ ಸಾಧನೆಗಳು. ಮಯೂರವರ್ಮ ಕ್ರಿಶ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತೈದು, ಕದಂಬ ವಂಶದ ಸ್ಥಾಪಕ. ಪಲ್ಲವರನ್ನು ಸೋಲಿಸಿ ಸ್ವತಂತ್ರ ರಾಜ್ಯ ಸ್ಥಾಪಿಸಿದನು. ಇವನ ಕಾಲದಲ್ಲಿ ಕದಂಬ ಸಾಮ್ರಾಜ್ಯವು ಬಲಗೊಂಡಿತು. ಕಾಕುಸ್ಥವರ್ಮ ಕ್ರಿಶ ನಾನೂರ ಮೂವತ್ತೈದರಿಂದ ನಾನೂರ ಐವತ್ತೈದು, ಕದಂಬರ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಶಾಲಿ ದೊರೆ. ಇವನ ಕಾಲದಲ್ಲಿ ಸಾಮ್ರಾಜ್ಯವು ಉಚ್ಛ್ರಾಯ ಸ್ಥಿತಿ ತಲುಪಿತ್ತು. ಉತ್ತರ ಭಾರತದ ಪ್ರಬಲ ಗುಪ್ತ ಸಾಮ್ರಾಜ್ಯದೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಸ್ಥಾಪಿಸಿದ್ದು ಇವನ ರಾಜಕೀಯ ವಿವೇಕಕ್ಕೆ ಸಾಕ್ಷಿಯಾಗಿದೆ. ಶಾಂತಿವರ್ಮ ಕ್ರಿಶ ನಾನೂರ ಐವತ್ತೈದರಿಂದ ನಾನೂರ ಅರವತ್ತು, ಕಾಕುಸ್ಥವರ್ಮನ ನಂತರ ಆಡಳಿತಕ್ಕೆ ಬಂದ ದೊರೆ. ರವಿವರ್ಮ ಕ್ರಿಶ ನಾನೂರ ಎಂಬತ್ತೈದರಿಂದ ಐನೂರ ಹತ್ತೊಂಬತ್ತು, ಈ ದೊರೆಯ ಕಾಲದಲ್ಲಿ ಸಾಮ್ರಾಜ್ಯವು ತನ್ನ ಗರಿಷ್ಠ ವ್ಯಾಪ್ತಿಯನ್ನು ತಲುಪಿತು. ಈತನು ಹಲವಾರು ಯುದ್ಧಗಳಲ್ಲಿ ಜಯಗಳಿಸಿ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಕೊಡುಗೆ. ಕದಂಬರು ಕನ್ನಡದ ಮೊದಲ ಆಡಳಿತ ಭಾಷೆಯಾಗಿ ಬಳಸಿದ ರಾಜವಂಶಗಳಲ್ಲಿ ಒಂದಾಗಿದ್ದಾರೆ. ಇವರ ಕಾಲದ ಪ್ರಮುಖ ಶಾಸನಗಳು ಕನ್ನಡ ಭಾಷೆಯಲ್ಲಿವೆ. ಹಾಸನ ಜಿಲ್ಲೆಯಲ್ಲಿ ದೊರೆತಿರುವ ಹಲ್ಮಿಡಿ ಶಾಸನವು ಕನ್ನಡದ ಅತ್ಯಂತ ಹಳೆಯ ಶಾಸನಗಳಲ್ಲಿ ಒಂದಾಗಿದೆ ಮತ್ತು ಇದು ಕದಂಬರ ಕಾಲಕ್ಕೆ ಸೇರಿದೆ. ಇವರ ಆಳ್ವಿಕೆಯಲ್ಲಿ ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳು ಸಮಾನವಾಗಿ ಬೆಳೆದವು. ತಾಳಗುಂದ ಶಾಸನ, ಚಂದ್ರವಳ್ಳಿ ಶಾಸನಗಳು ಇವರ ಇತಿಹಾಸದ ಮೇಲೆ ಬೆಳಕು ಚೆಲ್ಲುತ್ತವೆ. ಕದಂಬರು ವಾಸ್ತುಶಿಲ್ಪಕ್ಕೆ ವಿಶಿಷ್ಟ ಕೊಡುಗೆ ನೀಡಿದ್ದಾರೆ. ಇವರ ಕದಂಬ ಶಿಖರ ಶೈಲಿಯ ದೇವಾಲಯಗಳು ಪ್ರಸಿದ್ಧವಾಗಿವೆ. ಬನವಾಸಿಯ ಮಧುಕೇಶ್ವರ ದೇವಾಲಯವು ಇದರ ಉತ್ತಮ ಉದಾಹರಣೆಯಾಗಿದೆ. ಸಾಮ್ರಾಜ್ಯದ ಅವನತಿ. ಪ್ರಮುಖ ರಾಜರ ನಂತರ ಕದಂಬರ ಸಾಮ್ರಾಜ್ಯವು ದುರ್ಬಲಗೊಳ್ಳಲಾರಂಭಿಸಿತು. ಆಂತರಿಕ ಕಲಹಗಳು ಮತ್ತು ಇತರ ರಾಜವಂಶಗಳ ದಾಳಿಗಳು ಇದಕ್ಕೆ ಕಾರಣವಾದವು. ಕ್ರಿಶ ಆರನೇ ಶತಮಾನದಲ್ಲಿ ಚಾಲುಕ್ಯರು ಪ್ರಬಲರಾದರು. ಬಾದಾಮಿ ಚಾಲುಕ್ಯರ ದೊರೆ ಇಮ್ಮಡಿ ಪುಲಕೇಶಿಯು ಕದಂಬರನ್ನು ಸೋಲಿಸಿ ಅವರನ್ನು ತಮ್ಮ ಸಾಮಂತರನ್ನಾಗಿ ಮಾಡಿಕೊಂಡನು. ನಂತರದ ದಿನಗಳಲ್ಲಿ ಕದಂಬರು ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಸಾಮಂತರಾಗಿ ಹಾನಗಲ್ ಮತ್ತು ಗೋವಾದಂತಹ ಪ್ರದೇಶಗಳಲ್ಲಿ ಆಳ್ವಿಕೆ ಮುಂದುವರೆಸಿದರು. ಕದಂಬರು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನು ತೆರೆದರು. ಕನ್ನಡ ಭಾಷೆ ಮತ್ತು ನಾಡಿಗೆ ತಮ್ಮದೇ ಆದ ವಿಶಿಷ್ಟ ಕೊಡುಗೆಗಳನ್ನು ನೀಡುವ ಮೂಲಕ ಕನ್ನಡಿಗರ ಹೆಮ್ಮೆಯ ಸಂಕೇತವಾಗಿ ಇಂದಿಗೂ ಉಳಿದಿದ್ದಾರೆ. ಗೋವಾ ಸರ್ಕಾರ ತನ್ನ ಸಾರಿಗೆ ನಿಗಮಕ್ಕೆ ಕದಂಬರ ಹೆಸರನ್ನು ಇಟ್ಟಿರುವುದು ಅವರ ಪರಂಪರೆಗೆ ಗೌರವ ಸಲ್ಲಿಸುವ ಒಂದು ಉದಾಹರಣೆಯಾಗಿದೆ.